ಬಿಟ್ಟು ಕೊಟ್ರು ಸರ್.
ಇಲ್ಲ, ಅದು ಸ್ಥಳೀಯವಾಗಿ ತಿಳಿದಿಲ್ಲ. ಅವ್ರ ಸ್ಥಳೀಯ ಸಮಸ್ಯೆ ಅದು.
ಹ್ಞೂ ಹ್ಞೂ
ಈಗಾಗಲೇ ಹೇಳಿದ್ವಿ, ಸ್ಥಳೀಯ ಸಮಸ್ಯೆ. ಅವ್ರು ಏನು ಡಿಸಿಷನ್ ತಗೋತಾರೆ ಅವ್ರಿಗೆ ಬಿಟ್ಟದ್ದು ಅದು, ನಮ್ಮ ವ್ಯಾಪ್ತಿಗೆ ಬರೋಲ್ಲ ಅದು.
ಈಗ ಪ್ರೊಡ್ಯೂಸರು ಡೈರೆಕ್ಟ್ರು ಎಲ್ಲಿ ಹೋದ್ರಂತ ಸರ್?
ಯಾರ
ಪ್ರೊಡ್ಯೂಸರು ಡೈರೆಕ್ಟ್ರು ಬಂದಿದ್ರು.
ಬರ್ತಾರಲ್ಲ, ಅವರು ಅದಾರ, ಅವರು ಅವ್ರು ಅದಾರಲ್ಲ, ಯಾಕೆ ಇಲ್ಲ ಅವರು ಪ್ರೊಡ್ಯೂಸರ್ ಅದಾರ, ಡೈರೆಕ್ಟರ್ ಅದಾರ.
ಈಗ ಈಗ ಎಲ್ಲಿ ಹೋದ್ರಂತ ಸರ್? ಹಾಂ ಸರ್.
ಅವ್ರು ಜಿಲ್ಲಾ DC bank ಚುನಾವಣೆ ಮಾಡತ್ತಾರ, ಅವರು ಬರ್ತಾರೆ ಬೇಗ.
ಹಾಂ, ಈ ರಾಹುಲ್ ಜಾರಕಿಹೊಳಿ ಅವರು.
ಇನ್ನೂ ಡಿಸಿಷನ್ ತೊಗೊಂಡಿಲ್ಲ ನಾನು.
ಹಾಂ,
ಟೈಮ್ ಇದೆ, ಇನ್ನೂ ಭಾಳ ಇದೆ, ಇನ್ನೂ ಮುಂದಿನ ತಿಂಗಳ 19 ಇದೆ. ಅಲ್ಲಿ ಮಟ್ಟ ವೇಟ್ ಮಾಡೋಣ. ಇನ್ನೂ ಚರ್ಚೆ ನಡೆದಿದೆ, ಇನ್ನೂ ಫೈನಲ್ ಮಾಡಿಲ್ಲ.
PKPS ನಿರ್ದೇಶಕನ ಹೈಜಾಕ್ ಮಾಡ್ತಿದ್ದಾರೆ, ಇಲ್ಲಿ ಹುಕ್ಕೇರಿಯಲ್ಲಿ ನಡೆಯಂಗಿಲ್ಲ ಅಂಥೇಳಿ ಕತ್ತಿಯವರು ಆರೋಪ.
ಯಾರು ಮಾಡ್ಯಾರ ಹೋಗಿ ನೋಡ್ಯಾರ ಅಲ್ಲಿ ಇಲ್ಲ. ಹಾಂ, ಬರೀ ಅವ್ರು ಏನು ಹೇಳಿದ್ ನೀವು ಕೇಳೋದು ಒಂದೇ ಆಗಬಾರ್ದು. ನೀವು ರಿಸರ್ಚ್ ಮಾಡ್ಬೇಕು, ಸ್ಟಡಿ ಮಾಡ್ಬೇಕು. ಅವ್ರು ಹೇಳಿದ್ರಂತ ನಮ್ಮನ್ನು ಕೇಳೋದಲ್ಲ. ಸ್ವಲ್ಪ ಬಾಗೇವಾಡಿಗೆ ನೋಡಿ, ಸೆಕ್ರೆಟ್ರಿ ಇದಾರೆ ಅಲ್ಲಿ ಒಳಗಡೆ, ಬಿಡ್ತಾ ಇಲ್ಲ. ಈ ಥರ ಕೇಳೋದಲ್ಲ ನೀವು, ನೀವೇ ಸ್ವಂತ ರಿಸರ್ಚ್ ಮಾಡ್ಬೇಕು, ಸ್ಟಡಿ ಮಾಡ್ಬೇಕು.
ಅಂದ್ರೆ ಕಾನೂನು ಸುವ್ಯವಸ್ಥೆ ಹಾಳಾಗ್ತಿದೆ ಅಂತೇಳಿ ಆರೋಪ ಮಾಡ್ತಿದ್ದಾರೆ ಸರ್.
ಯಾರಿಂದ ಯಾರಿಂದ
ಮೊನ್ನೆ ಎಲ್ಲ ಇದನ್ನು ಗಾಡಿ ಎಲ್ಲ ತೊಗೊಂಬಂದಿದ್ರು ಇಲ್ಲಿಂದ.
ಯಾರು ತೊಗೊಂಬಂದಿರ, ಯಾರು ಬಂದಿರ, ಅವ್ರು ಬಂದಿರಲ್ಲ. ಅಷ್ಟು ನೀವು ಸ್ಟಡಿ ಮಾಡ್ಬೇಕು. ಹಂಗೆ ಸುಮ್ಮನೆ ಏನಕ್ಕೆ ಕೇಳಬಾರ್ದು. ಕೇಳಿ ರಿಸರ್ಚ್ ಮಾಡಿ, ಎಷ್ಟು ಮಂದಿ ಇಟ್ಕೊಂಡು ಕೂತಾರ, ಏನೇನು ಮಾಡ್ತಾರೆ ಅಂತಾರೆ ಕೇಳ್ಬೇಕು ನೀವು. ಸುಮ್ಮನೆ ಅವ್ರಿಗೆ ಅವ್ರು ಕೇಳಾರಂತ ಕೇಳಬಾರ್ದು. ಅವ್ರೇ ಅವರ ಪಾಲಿಟಿಕಲಿ ಹೇಳ್ತಾರೆ, ಮತ್ತೆ ಅದು ಕೇಳೋದು ಸರಿ ಆಗೋಲ್ಲ. Okay okay.